ಎಕ್ಸ್ಪ್ಲೋಸಿವ್ಸ್ ಏನಿದೆ ಅದು ಕಡಿಮೆ ಇಂಟೆನ್ಸಿಟಿ ಇದೆ, ಕ್ವಾಂಟಿಟಿನೂ ಕೂಡ ಕಡಿಮೆ ಇರ್ಬೋದೇನೋ ಗೊತ್ತಿಲ್ಲ. ಯಾಕೆಂದರೆ ಹೆಚ್ಚು ಕ್ವಾಂಟಿಟಿ ಯೂಸ್ ಮಾಡಿದರೆ ಅದು ಇಂಪ್ಯಾಕ್ಟ್ ಜಾಸ್ತಿ ಆಗ್ತಾಯಿತ್ತು. ಎಕ್ಸ್ಪ್ಲೋಸಿವ್ ಜಾಸ್ತಿ ಯೂಸ್ ಮಾಡಿದರೆ ಬಹುಶಃ ಇನ್ನೂ ಹೆಚ್ಚಿನ ಇದು ಆಗ್ತಾಯಿತ್ತು. ಒಂದು ಆ್ಯಂಗಲ್ ಏನಂದರೆ, ನಾನು ಕೂಡ ಅದನ್ನು ನೋಡಿದೆ, ಆ ಬೋಲ್ಟ್ಗಳು, ಆ ಮಳೆಗಳು ಅವೆಲ್ಲ ಇಷ್ಟಿಷ್ಟಿತ್ತು, ಅದೆಲ್ಲ ಮೇಲಕ್ಕೆ ಹೋಗಿದೆ ಅಂತ.
ಓಹ್! ಹ್ಮ್.
ಅಂದರೆ ಎಕ್ಸ್ಪ್ಲೋಸಿವ್ ಆದಾಗ ಸೈಡಿಗೆಲ್ಲ ಎಲ್ಲ ದಿಕ್ಕಿಗೂ ಹೋಗುತ್ತಲ್ಲ, ಇದು ಯಾವುದೋ ಕಾರಣಕ್ಕೆ ಅದು ಹೇಗೆ ಇತ್ತೋ ಏನೋ ಗೊತ್ತಿಲ್ಲ, ಅದು ಮೇಲಕ್ಕೆ ಹೋಗಿದೆ.
ಹ್ಮ್, ಹ್ಮ್. ಮೇಲೆ.
ಅದು ಒಂದು ವೇಳೆ ಸೈಡಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದ್ರೆ ಭಾಳ ಜನಕ್ಕೆ ಏಟು ಬೀಳೋದು ಮತ್ತು ಫೇಟಲ್ ಇದು ಕೂಡ, ಅಂದರೆ ಸಾಯ್ತಕ್ಕಂಥ ಇದು ಕೂಡ ಆಗ್ಬೋದಿತ್ತು.
ಹ್ಮ್.
ಅದೃಷ್ಟವಶಾತ್ ನಮಗೆ ಅದು ಮೇಲಕ್ಕೆ ಹೋಗಿದೆ. ಹಾಗಾಗಿ ಆ ಮಳೆಗಳೆಲ್ಲ ಯಾರಿಗೂ ಹೆಚ್ಚು ಇದು ತಗಲಿಲ್ಲ.
ಬಟ್ ಸರ್, ಈಗ ಅದನ್ನ ಅಬ್ಸರ್ವ್ ಮಾಡಿದ್ರೆ ಬರೀ ಬಿಸ್ನೆಸ್ ರೈವಲ್ರಿಗೆ ಇಷ್ಟರ ಮಟ್ಟಿಗೆ ಸಾಧ್ಯನಾ ಅಂತ ಅನುಮಾನ.
ಇಲ್ಲ, ಅಲ್ಲಿ ಹೇಳಿದರು ಅಂತ ಅಷ್ಟೇ ನಾನು ಹೇಳಿದ್ದು.
ಹಾಂ.
ಜನ ಅಲ್ಲಿ ಮಾತನಾಡ್ತಾ ಇದ್ದಿದ್ದು ನಮ್ಮ ಇಲಾಖೆ ವತಿಯಿಂದ ನಾವು ಅದನ್ನು ಆ ರೀತಿ ನಾವು ತಗೊಂಡಿಲ್ಲ.
ಹ್ಮ್. ಇಲ್ಲ. ಎಂಡೋರ್ಸ್. ಹ್ಮ್.
ನಾವು ಬೇರೆ ಬೇರೆ ಆ್ಯಂಗಲ್ನಲ್ಲಿ ನೋಡ್ತಾ ಇದ್ದೇವೆ.
ಹ್ಮ್.
ಅಲ್ಲಿ ಜನ ಹೋದಂಥ ಸಂದರ್ಭದಲ್ಲಿ ನೋಡಿ ಸರ್, ಇದು ಈ ಥರ ಇವರು ಭಾಳ ಯಶಸ್ವಿ ಆದರು ಅಂತ ಹೊಟ್ಟೆ ಊರಿಗೆ ಯಾರೋ ಮಾಡಿರ್ಬೋದು ಅಂತ ಏನೋ ಆ ಥರ ಮಾತಾಡ್ತಿದ್ರು. ಬಿಟ್ಟರೆ ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಳ್ತೇವೆ, ಆದರೆ ಅದು ಮುಖ್ಯ ಅಲ್ಲ ನಮಗೆ.
ಹ್ಮ್. ಅಧಿಕೃತವಾಗಿ NIA ಕೊಡೋದೇನಾದ್ರು?
NIA ಇದು ಇದ್ರಲ್ಲ, ಜೊತೆಯಲ್ಲೇ ಇದ್ದಾರೆ, ಅವರು ಇದ್ದಾರೆ, NIA ಅವರು ಇದ್ದಾರೆ.
ಹಾಂ.
ಮತ್ತು ಈಗ NSG ಅವರು ಬಂದಿದ್ದಾರೆ. ಅವರು ಯಾಕೆಂದರೆ NIA NSG ಯಾಕೆ ಬಂದಿದೆ ಅಂದರೆ, ಇದು ಎಲ್ಲಾದರೂ ನ್ಯಾಷನಲ್ ಸಂಘಟನೆಗಳು ಏನಾದರೂ ಇನ್ವಾಲ್ವ್ ಆಗಿದ್ದರೆ ಅವರಿಗೆ ಗೊತ್ತಿರುತ್ತೆ, ಅವ್ರಿಗೆ ಮಾಹಿತಿಗಳು ಇರುತ್ತವೆ, ಅದನ್ನು ಅವರು ಟ್ಯಾಲಿ ಮಾಡ್ತಾರೆ.
ಹೌದು.
ಈಗ ಈ ಥರ ನೇಚರು ಎಕ್ಸ್ಪ್ಲೋಸಿವ್ ಯೂಸ್ ಮಾಡೋರು ಯಾರು, ಅವ್ರಿಗೆ ಬೇಕಾದಂಥ ಅವ್ರದ್ದು ಅನಾಲಿಸಿಸ್ಸು ಅವ್ರದ್ದೇ ಬೇರೆ ಥರ ಇರುತ್ತೆ. ಹಾಗಾಗಿ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ.